ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಜೊತೆಗೆ ಒಂದಿಷ್ಟನ್ನು ಶೇರ್ ಮಾಡ್ಕೊತೀನಿ. ಸೊ ನಮ್ಮ ಹೊಸ ಬಿಲ್ಡಿಂಗ್ ಏನಾಯಿತು, ಎಲ್ಲ ಎತ್ತಾಯಿತು ಅಂತ ಅನ್ನೋದ್ರ ಜೊತೆಗೆ ನಿಮ್ಮ ಜೊತೆಗೆ ಒಂದಿಷ್ಟು ಮಾತಾಡ್ಕೊತ ಮಾ ತೋರಿಸ್ತೀನಿ ನಿಮಗೆ. ಈಗ ನಾವು ಮಾಡಿರೋಂಥದ್ದನ್ನು ನೀವು ಈ ತಪ್ಪನ್ನ ಮಾಡೋಕ್ಕೆ ಹೋಗಬೇಡ್ರಿ ಅಂತ ಹೇಳ್ತೀನಿ. ಯಾಕಂದರೆ ನಾವು ಫಸ್ಟ್ ಪ್ಲ್ಯಾನ್ ಮಾಡಿದ್ದೆ ಚೆನ್ನಾಗಿತ್ತು, ಅಂದರೆ ಕೆಳಗಡೆ ಓಪನ್ ಬಿಟ್ಟು ಮೇಲಷ್ಟೇ ಮಾಡ್ಕೊಳ್ಳೋದು ಅಂಥೇಳಿ. ಸೊ ಇದೆಲ್ಲ ಬಿಲ್ಡಿಂಗ್ ಮಾಡೋದು ಬೇಡ ಅಂಥೇಳಿ. ಸೊ ಇವಾಗ ಹೆಂಗಾಗಿದೆ ಅಂದರೆ ನಮಗೆ ವಿಪರೀತ ಒಂಥರ ದುಡ್ಡಿಂದ ಸಮಸ್ಯೆ ಬಂದ್ಬಿಟ್ಟದೆ. ಲೋನೆಲ್ಲ ಆಗಿದೆ, ಲೋನಿಂದು ಏನು ಪ್ರಾಬ್ಲಮ್ ಇಲ್ಲ, ನಡೀತಾ ಇದೆ ಕೆಲಸ. ಆಮ್ಯಾಗೆ ಇನ್ನೂ ಎಕ್ಸ್ಟ್ರಾ ನಾವೇನು ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಇದೆಲ್ಲ ಎಕ್ಸ್ಟ್ರಾ ಅಲ್ಲ, ನಾವು ಅಂದ್ಕೊಂಡಿರಲಿಲ್ಲ. ಸೊ ಇದೆಲ್ಲ ಆಗಿದ್ದಕ್ಕೆ ನಮಗೆ ಇವಾಗ ಸದ್ಯಕ್ಕಂತೂ ವಿಪರೀತ ಬೇರೆ ಕಡೆಯಿಂದ ಮತ್ತೆ ನಾವು ಲೋನ್ಗಳನ್ನು ತೆಗೆದು ಸಾಲ ಇದರಲ್ಲಿ ಸೊ ಇದು ಜಾಸ್ತಿ ಆಗ್ಲಿಕ್ಕತ್ತದ. ಸೊ ಯಾವಾಗೂ ಅಷ್ಟೇ ಮಾಡಬೇಕಾದ್ರೆ ವಿಚಾರ ಮಾಡಿ ಮಾಡಿರಿ. ಯಾಕಂದರೆ ಒಂದು ಸರ್ತಿ ಕನ್ಸ್ಟ್ರಕ್ಷನ್ ಮಾಡೋದಿರ್ತದ ಅಂಥೇಳಿ ನಮ್ಮ ಮನೆಯವ್ರು ಏನು ಮಾಡಿದ್ರು, ಇಲ್ಲ ಮಾಡ್ಬಿಡಮ್ಮು ಅಂಥೇಳಿ ಮಾಡಿದರು. ಸೊ ಇದು ಮಾಡೋದ್ರಿಂದ ಖುಷಿ ಏನಾಯ್ತು ಇಲ್ಲ ಅಂತಲ್ಲ, ಆದರೆ ಹೆಚ್ಚಿನ ಒಂದು ಒತ್ತಡ ಬೀಳುತ್ತಾ. ಈಗ ನೋಡಿರಿ ದುಡ್ಡಿನ ಅರೇಂಜ್ಮೆಂಟ್ ಆಗಬೇಕು. ಸೊ ಇಂಥವೆಲ್ಲ ಪ್ರಾಬ್ಲಮ್ ಬರೋದ್ರಿಂದ ಹೆಂಗಾಗುತ್ತೆ ಅಂದರೆ ಒಂಥರ ಹೇಳಲಿಕ್ಕಾಗಲ್ಲ. ಸೊ ಟೆನ್ಷನ್ ಇರುತ್ತೆ ಮನೇಲಿ, ಕೆಲಸ ಯಾವ್ದಾವ್ದು ಮಾಡಬೇಕು, ಯಾವ್ದು ನಿಲ್ಲಿಸ್ಬೇಕು ಅಂಥೇಳಿ. ಸೊ ಎಷ್ಟು ನಾವು ಅಂದ್ಕೊಂಡಿದ್ವಿ ಅಷ್ಟೇ ಮಾಡಬೇಕಿತ್ತು ಅಂತ ನನಗೆ ಈಗ ಅನ್ನಿಸ್ಲಿಕ್ಕತ್ತದ. ಆಮ್ಯಾಗೆ ಇನ್ನೊಂದು ಏನಾಗಿದೆ ಅಂದರೆ ಕನ್ಸ್ಟ್ರಕ್ಷನ್ ಕೆಲಸ ಫಾಸ್ಟಾಗಿ ನಡೀತಾ ಇದೆ. ನಮ್ಮ ಕೆಲಸ ಸ್ಟಾರ್ಟಾಗಿ ನಾವು ಡಿಸೆಂಬರ್ ಜನವರಿಯಲ್ಲಿ ಸ್ಟಾರ್ಟ್ ಮಾಡೀವಿ ಅನ್ಕೋತೀನಿ. ಇವಾಗ ಏಳು ಮಂತು ಮುಗೀತು, ಎಂಟು ತಿಂಗಳು ಮುಗೀತು. ಹ್ಞೂ ಏಳು ಎಂಟು ಎಂಟು ತಿಂಗಳು ಮುಗೀತು. ಎಂಟು ತಿಂಗಳು ಅನ್ನೋಷ್ಟರಲ್ಲಿ ಎರಡು ಫಸ್ಟ್ ಫ್ಲೋರಿಂದಂತೂ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಇದು ಸೆಕೆಂಡ್ ಫ್ಲೋರ್ದು. ಇಲ್ಲಿ ವರಂಡ ಸ್ವಲ್ಪ ಜಾಗ ಬಂದಿದೆ ಇಲ್ಲಿ. ಸೊ ಇಲ್ಲಿಂದ ಮೇಲೆ ಸ್ಟೆಪ್ಸ್ ಸ್ಟೆಪ್ಸ್ ಚೆಕ್ ಮಾಡಿದೆ ನಾನು. ಲಾಭ ನಷ್ಟ ಅವನು ಲಾಭಕ್ಕೆ ಬಂದವು, ಚೆನ್ನಾಗಿ ಬಂದದ. ಸೊ ಇದು ಯುಟಿಲಿಟಿ ಏರಿಯಾ ಮಾಡೋಕ್ಕಂತ ಒಂದು ಸ್ವಲ್ಪ ಜಾಗ ಕೊಟ್ಟಿದ್ದಾರೆ ನನಗಿಲ್ಲಿ. ಆಮೇಲೆ ಕನ್ಸ್ಟ್ರಕ್ಷನ್ ಕೆಲಸ ಫಾಸ್ಟ್ ನಡೆದಿದೆ, ಎಲ್ಲನೂ ಚೆನ್ನಾಗಿ ಆಗ್ಲಿಕತ್ತದೆ, ಪ್ಲ್ಯಾನಿಂಗ್ಸು ಚೆನ್ನಾಗೇ ಬಂದವೆ. ಈ ಪ್ಲ್ಯಾನಿಂಗ್ ಸ್ವಲ್ಪ ಹೇಳ್ತೀನಿ ನೋಡ್ರಿ ಇಲ್ಲಿ. ಏನಾಗಿದೆ ಅಂದರೆ ಇದು ಹಾಲು, ಇದು ಎಂಟ್ರೆನ್ಸ್ ಏರಿಯಾ, ಇದು ಹಾಲು. ಈ ಹಾಲಲ್ಲಿ ಇಲ್ಲಿ ಏನಾಗ್ಕೊಂಡು ಬಿಟ್ಟಿವಲ್ಲ, ಇದು ಇದು ಹಿಂಗೆ ಸ್ಟೇರ್ ಕೇಸ್ ಬರುತ್ತೆ. ಇದು ಅದು ಇದರಿಂದ ಮಾಡಿಸ್ತಾರಂತೆ ಕಟ್ಟಿಗೆಯಿಂದ. ಅದಕ್ಕೆ ಅದು ಇಷ್ಟು ಹಿಂಗೆ ಕುಲ ಬಿಟ್ರೆ ಆ ಕಡೆಯಿಂದ. ಇದೇ ಹಾಲಿಗೆ ಹಿಂಗೆ ಬಂದರೆ ಇದು ಒಂದು ಸಣ್ಣದು ಬಾಲ್ಕನಿ ಹಿಂದೆ ಸೈಡ್. ಇದು ಹಿಂದೆ ಸೈಡ್ ನಾನು ಇಲ್ಲಿ ಇದಕ್ಕೂ ವಾಷಿಂಗ್ ಮಿಷಿನ್ ಅದೇನಾರ ಇಟ್ಕೊಳಕ್ಕೆ ಮಾಡೋಣ ಅಂತ ಹೇಳೀನಿ. ಈ ಕಡೆ ಇದು ಮೇನ್ ರೋಡ್, ಇದು ಬೈಪಾಸ್ ರೋಡ್. ಇದು ಅಲ್ಲಿ ತನಕ ರೋಡ ಕಂಪ್ಲೀಟ್ ಆಗ್ಯದ. ಇಲ್ಲಿಂದ ರೋಡ್ ಮಾಡ್ಬೇಕು ಇಷ್ಟು. ಇದು ಬಾಲ್ಕನಿ.
ಇಲ್ಲಿ ಟಿ ವಿ ಯೂನಿಟ್ಟು ಅದಕ್ಕೆಲ್ಲ ಬರ್ತಾ. ಈ ಹಾಲ್ ಏನಾಗುತ್ತೆ ಅಂದ್ರೆ ಇಷ್ಟು ಇಲ್ಲಿಗೆ ಹಾಲ್ ಕಟ್ಟಾಗುತ್ತೆ. ಇದು ಸ್ಟೇರ್ಕೇಸ್ ಬಂದ್ಮ್ಯಾಗ ಆ ಕಡೆ ಒಂದು ರೂಮ್ ಆಗುತ್ತೆ. ಸ್ಟೇರ್ಕೇಸ್ ಬಂದಮೇಲೆ ಈ ಕಡೆ ಒಂದು ಇಲ್ಲಿ ರೂಮ್ ಆಗ್ತದೆ. ಆ ರೂಮ್ ಒಳಗೆ ನಾವು ಏನಾರ ಬೇರೆದನ್ನು ಮಾಡ್ಕೋಬೋದು ಅಂತ ಹೇಳ್ಬಿಟ್ಟಿವಿ, ಏನಾರ ಮಾಡ್ಕೋಬೋದಲ್ಲ ಅಂತ. ಇದು ಹಾಲಿಗೆ ಹಿಂಗೆ ಓಪನ್ ಬಿಟ್ಟಿವಿ, ಇಲ್ಲಿ ಓಪನ್ ಬಿಟ್ಟಿವಿ. ಓಪನ್ ಬಿಟ್ಟಾಗ ಇದು ದೇವ್ರ ಮನೆ. ಆಮೇಲೆ ಇದು ಕಿಚನ್. ಇಲ್ಲಿ ನಂದು ಕಿಚನ್. ಕಿಚನಿಗೆ ಇಲ್ಲೊಂದು ಸ್ವಲ್ಪ ಎಕ್ಸ್ಟ್ರಾ ವಾರ್ಡ್ರೂಮು, ಫ್ರಿಜ್ಜು, ವಾರ್ಡ್ರೂಮ್ ಅಲ್ಲ ಸಾರಿ, ಫ್ರಿಜ್ ಇಟ್ಕೊಲಿಕ್ಕೆ, ಆಮೇಲೆ ಸ್ಟೋರ್ ರೂಮ್ ಏನಾರು ಇಟ್ಕೊಲಿಕ್ಕೆ ಇಲ್ಲೆಲ್ಲ ಎಕ್ಸ್ಟ್ರಾ ಮಾಡಿದ್ವಿ ಇದೆಲ್ಲ ಇಲ್ಲಿ ಇಷ್ಟ ಆಗೈತೆ. ಇದಾದಮೇಲೆ ಇಲ್ಲೊಂದು ಬೆಡ್ರೂಮ್ ಬರುತ್ತೆ ಇಲ್ಲಿ. ಇದು ಒಂದು ಕಾಮನ್ ಬಾತ್ರೂಮು. ಆಮೇಲೆ ಇಲ್ಲಿ ಬೆಡ್ರೂಮ್ ಬರುತ್ತೆ. ಬೆಡ್ರೂಮ್ ಬೆಡ್ರೂಮ್ ಸ್ವಲ್ಪ ಪರವಾಗಿಲ್ಲ, ಚಲೋನೇ ಆಗೈತೆ ಬೆಡ್ರೂಮು. ಇದೆಲ್ಲ ಪ್ಯಾಕ್ ಆಗುತ್ತೆ. ಇಲ್ಲಿ ಏನಾರ ಇಡಲಿಕ್ಕೆ, ಸಾಮಾನು ಇಡ್ಲಿಕ್ಕೆ ಅಂತ ಹೇಳಿ ಮಾಡ್ತಾರೆ. ಇಲ್ಲಿ ಇಲ್ಲಷ್ಟೇ ಈ ಕಡೆ ಏನಾರ ಒಂದು ಸ್ವಲ್ಪ ಹಿಂಗೆ ಡಿಸೈನ್ ಮಾಡಿಸ್ಕೋಬೋದು. ಇಲ್ಲಿ ಹಾಲಿಂದ ಹಾಲ್ ಹಿಂಗೆ ಡಿಸೈನ್ ಮಾಡಿಸ್ಕೋತೀವಿ. ಇದಿಷ್ಟು ದೊಡ್ಡದು ಬಿಡಲ್ಲ, ವುಡ್ಡಿಂದ ಏನಾರು ಡಿಸೈನ್ ಮಾಡಿಸ್ಕೋತೀವಿ. ಇದು ನಮ್ಮ ಕೆಳಗಿಂದು, ಇಲ್ಲಿಂದನೇ ಹಿಂಗೆ ಮೇಲೆ ಹೋಗ್ತೀವಲ್ಲ, ಸೊ ಅದು ಮೇಲೆ ತೋರಿಸ್ತೀನಿ. ಸ್ಟೆಪ್ಸ್ ಇನ್ನೂ ಆಗಿಲ್ಲ, ಸ್ಟೆಪ್ಸ್ ಆದಮೇಲೆ ತೋರಿಸ್ತೀನಿ ಹಿಂಗೆ. ಇದು ಮೇಲೆ ಹೊರಗಡೆಯಿಂದ ಒಂದು ಸಿಡಿ ಮಾಡೀವಿ, ಹೊರಗಡೆಯಿಂದ ಸಿಡಿ ಮಾಡಿ. ಸೊ ಎಲ್ಲ ಲಾಭ ನಷ್ಟ ನೋಡಿದ್ರೆ ಲಾಭನೇ ಬರ್ತಾವೆ. ಇದು ಇದೇನಾಗುತ್ತೆ ಅಂದರೆ ಇದು ಛತ್ ಹಾಕ್ತೀವಿ ಇಲ್ಲಿ ಮೇಲೆ ಛತ್ ಹಾಕ್ತೀವಿ. ಇದು ಇದಿಷ್ಟು ಓಪನ್ ಇದು ಇಲ್ಲಿ. ಸೊ ಇದು ಯಾವುದು ಈ ಕಡೆ ಸೈಡ್ ಗೋಡೆ ಗಿಡ ಏನು ಕಟ್ಟಲ್ಲ, ಇದು ಓಪನ್. ಅಲ್ಲಿ ಸ್ಟೇರ್ಕೇಸ್ ಮಾಡಮ್ಮ ಅಂತ ಅನ್ನಕತ್ತಾರ, ಏನು ಮಾಡ್ತಾರೋ ನೋಡಬೇಕು. ಇಲ್ಲಿ ಇದು ಹಿಂಗೆ ತೋರಿಸಿದ್ರೆ ಗೊತ್ತಾಗಲ್ಲ. ಇಲ್ಲಿಂದ ಇದು ಇಲ್ಲಿಂದ ಹಿಂಗೆ ಮ್ಯಾಗ ಹಿಂಗೆ ಏರ್ ಬರ್ತೀವಲ್ಲ, ಹಿಂಗೆ ಇಲ್ಲಿ ಹಿಂಗೆ ಬರ್ತೀವಿ ನಾವು ಏರಿ. ಹೆಂಗಂದರೆ ಇಲ್ಲಿ ಹಿಂಗೆ ಏರಿ ಇಲ್ಲೇ ಏರ್ತೀವಿ, ಏರಿ ಇಲ್ಲಿ ಬರ್ತೀವಿ. ಇಲ್ಲಿ ಬಂದ ತಕ್ಷಣ ಈ ಕಡೆ ಒಂದು ಬೆಡ್ರೂಮ್ ಥರ ಸಿಗುತ್ತಾ, ಇಲ್ಲ ಬಾಲ್ಕನಿ ಥರನೂ ಮಾಡ್ಕೋಬೋದು. ಬಾಲ್ಕನಿ ಕಮ್ ಬೆಡ್ರೂಮ್ ಆಗ ಮಾಡಮ್ಮ ಅಂತ ಹೇಳ್ಯಾರ ಇಲ್ಲಿ. ಹಾಂ, ಇಲ್ಲಿಂದ ಇದು ಬಾಲ್ಕನಿ ಕಮ್ ಬೆಡ್ರೂಮ್ ಆಗುತ್ತಾ. ಈ ಕಡೆ ತಿರುಗಿದ್ರೆ ಇದು ವಾಲ್ ಇರುತ್ತೆ ಈ ಕಡೆ, ಅಂದ್ರೆ ಆ ಕಡೆ ಖುಲ್ಲ ಬಿಟ್ಟಿವಲ್ಲ ಅದ್ರದ್ದು. ಹಿಂಗೆ ಬಂದರೆ ಈ ಕಡೆ ಒಂದು ಬೆಡ್ರೂಮು ಮತ್ತು ಈ ಕಡೆ ಒಂದು ಬೆಡ್ರೂಮ್. ಇದು ಕಾಮನ್ ಬಾತ್ರೂಮು, ಇದು ಅಟ್ಯಾಚ್ ಬಾತ್ರೂಮ್. ಇಲ್ಲಿ ಇಲ್ಲಿ ಇದು ಒಂದು ಬೆಡ್ರೂಮ್ ಮೇಲ್ಗಡೆಗೆ, ಇದು ದೊಡ್ಡದಾಗೈತ. ಇದು ಮೇಲ್ಗಡೆದು ಒಂದು ಬೆಡ್ರೂಮ್ಸ್ ಬರುತ್ತಾ, ಇಲ್ಲಿ ಬರುತ್ತಾ. ಸೊ ಇದೊಂದು ಬೆಡ್ರೂಮು.
ಇದು ಕುಲ ಬಿಟ್ಟಿರ್ತೀವಲ್ಲ, ಅಲ್ಲಿ ಹೋಗಲಿಕ್ಕೆ ಇಲ್ಲೊಂದು ಬಾಗ್ಲ ಬರುತ್ತೆ ಇಲ್ಲಿ ಹೊರ ಕುಲ್ಲ ಬಿಟ್ಟು ಅಲ್ಲಿ ಹೋಗೋಕ್ಕೆ. ಇನ್ ಕೇಸ್ ನಮ್ಗೆ ಯಾರೂ ಇಲ್ಲ ಇವಾಗ ಮನೆಗೆ ಸಾಕು ನಮ್ಗೆ ಅಂದರೆ ನಾವಿಲ್ಲಿ ಇಲ್ಲಿ ಏನು ಮಾಡ್ಬೋದು ಫ್ಯೂಚರ್ನಾಗ ಅಂದ್ರೆ ಇಲ್ಲೊಂದು ಗೋಡೆ ಎಬ್ಬಿಸ್ಬಿಟ್ವಿ ಅಂದರೆ ಅವರಿಗೆ ಬಾತ್ರೂಮು ಸಿಗುತ್ತೆ, ಒಂದು ರೂಮು ಸಿಗುತ್ತೆ. ಇದು ನೆಕ್ಸ್ಟ್ ಇಲ್ಲಿ ಅವ್ರಿಗೆ ಹಾಲ್ ಮಾಡೋಕ್ಕೂ ಆಗುತ್ತೆ, ಹಾಲ್ ಮಾಡೋಕ್ಕೂ ಆಗುತ್ತೆ. ಅದಕ್ಕೆ ಛತ್ತಾಕಿ ಬಿಟ್ಬಿಡ್ತೀವಿ. ಮುಂದೆ ನೋಡ್ತೀವಿ, ಎರಡು ರೂಮ್ ಬಾಡಿಗೆ ಆಗ್ತಾವೆ, ಕೆಳಗೊಂದು ಬಾಡಿಗೆ ಆಗ್ತದೆ. ಸೊ ಇದು ಬಾತ್ರೂಮ್ ಈ ಕಡೆ ಬಂದುಬಿಡುತ್ತಾ, ಅದು ಬಾತ್ರೂಮ್ ಅವ್ರಿಗೆ ಹೋಗ್ಬಿಡುತ್ತೆ. ಇಲ್ಲೊಂದು ಗೋಡೆ ಕಟ್ ಗೋಡೆ ಕಟ್ಟಿದ್ವಿ ಅಂದ್ರೆ. ಸೊ ಈ ಈ ಥರ ಪ್ಲ್ಯಾನ್ ಮಾಡಿ ಒಂದು ರೂಮ್ ಇಟ್ಕೊಂಡಿವಿ ಹಿಂಗೆ. ಎರಡು ಬೆಡ್ರೂಮು ಯೂಸ್ ಆಗ್ತಾವೆ. ಯೂಸ್ ಆಗಲಿಲ್ಲ ಅಂದರೆ ನೆಕ್ಸ್ಟು ಬಾಡಿಗೆ ಪರ್ಪಸ್ನು ನಾವಿಲ್ಲಿ ಮಾಡ್ಬೋದು. ಸೊ ಇದು ಒಂದು ಪ್ಲ್ಯಾನಿಂಗ್ ಅದೈತಾ. ಸೊ ಇಲ್ಲೊಂದು ಈ ಕಡೆ ಇದು ಪ್ಲಾ ಜಾಗ ಏನು ವೇಸ್ಟ್ ಆಗಲ್ಲ, ಒಂದಿಷ್ಟು ಇದು ಆಗುತ್ತೆ. ಇದ್ರ ಮೇಲೆ ನಿನ್ನ ಛತ್ ಬರ್ತದಲ್ಲ, ಅದಕ್ಕೊಂದು ಸ್ವಲ್ಪ ಹಿಂಗೆ ಇದೇ ಥರ ಓಪನ್ ಬಿಡು ಅಂತ ಹೇಳೀನಿ. ಸೊ ಅದು ಬೆಳಕು ಏನಾರ ಬರ್ಲಿಕ್ಕೆ ಚಲೋ ಆಗುತ್ತಾ. ಸೊ ಈ ಥರ ಒಂದು ಮನೆ ಪ್ಲ್ಯಾನಿಂಗ್ ಐತಾ. ಈ ಪ್ಲ್ಯಾನಿಂಗ್ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ. ಇಷ್ಟ ಆಯ್ತು ಅಂದ್ರೆ, ಇಲ್ಲ ಏನಾರು ಚೇಂಜಸ್ ಇದ್ರೆ ಹೇಳ್ರಿ. ಏನಾರು ಮಾಡಬೇಕು ಅಥವಾ ಮಾಡಬಾರ್ದು, ವಾಸ್ತು ಪ್ರಕಾರ ಇದೆಯೋ ಇಲ್ಲೋ ಇದನ್ನೆಲ್ಲ ನೋಡಿಕೊಂಡು ನೀವು ಒಂದು ಸತಿ ನನಗೆ ಹೇಳ್ರಿ. ನ ಈ ಮಂತ್ ಅನ್ನೋದ್ರದಾಗ ಇದು ಕೂಡ ಛತ್ತಾಗುತ್ತೆ. ಛತ್ತಾದ್ಮೇಲೆ ನಮ್ಮ ನೋಡಿಕೊಂಡು ಎಷ್ಟು ಕೆಲಸ ಮಾಡ್ಬೇಕು ಅಷ್ಟನ್ನು ಮಾತ್ರ ಮಾಡಿಕೊಂಡು ಉಳ್ದಿದ್ದನ್ನು ಸ್ಟಾಪ್ ಮಾಡ್ಬೇಕಂತಿದ್ದೀನಿ.